twenty years of this uh, magical and memorable film Mona Lisa that uh, Indrajit put together, brought all of us together to make this film, make this uh, memory, uh, right from K K sir to Sharan to all, all the team members that are here. Uh, it was a very memorable journey. Uh, making of this film, I remember right from uh, Jakkur Airport, shooting for nights together with the planes and the cars and the fire, to the roller skating fight scene, which uh, very creatively uh, Indrajit incorporated in the film. And I think till date, uh, people remember that and they ask me about the roller skating fight scene in Mona Lisa, the songs of Mona Lisa, of course.
On this occasion of twenty years of uh, Mona Lisa. Time just flies. It just flies. And, you know, today when we see it on screen, the old songs where they're played, it's nothing but nostalgia. I am glad that I debuted with a film like Mona Lisa in uh, Kannada because uh, obviously the kind of potential it had and the kind of reach it had, thanks to In- Indrajit's uh, uh, not just direction, but the great marketing person that he is. <laughs> So, uh, e- even after Mona Lisa, when I didn't do that many uh, movies, I'm still remembered for that uh, one role um, of Mona Lisa. And yeah, I really wish him the best with Gauri, the next project that he's coming up with. And the, the Jodi looks fabulous. <laughs> And the song that they played, the, the making, whatever they played also is looking quite interesting. So I wish them the best and uh, looking forward to seeing the song. I believe the song is going to be released today.
ಅವರು ಅವ್ರ ಅನುಭವಗಳನ್ನೆಲ್ಲ ಹೇಳಿದ್ರು. ಅಲ್ಲಿ ಥಾಯ್ಲೆಂಡಲ್ಲಿ ನಾನು ಬೋಟಲ್ಲಿ ಹೋದಾಗೆಲ್ಲ ನನಗೆ ತುಂಬ ತಲೆ ಸುತ್ತಾ ಇತ್ತು, ನಾನು ವಾಂತಿ ಮಾಡೋಕ್ಕಾಯ್ತು, ವಾನ್ ವಾಮಿಟ್ ಮಾಡಿದೆ, ತುಂಬ ತಲೆ ಸುತ್ತಾ ಇತ್ತು ಅಂತೆಲ್ಲ ಹೇಳಿದ್ರು. ಯಾಕಂದ್ರೆ ಅಲ್ಲಿ ಬೋಟಲ್ಲಿ, ಸ್ಪೀಡ್ ಬೋಟಲ್ಲಿ ಕೂತ್ಕೊಂಡು ತಲೆ ತಿರುಗ್ತಾ ಇತ್ತು ಅಂತ.
Oh, I'm only talking about the happy memories. Please don't bring all that.
This a very happy memory from the from the journalist journalist point of view, because ಅದಾದ ನಂತರ ಸಂಜೆವಾಣಿಯ ಒಂದು ಪತ್ರಕರ್ತ ಸದಾನಂದ ಅಂತ ನಮ್ಮ ಜೊತೆ ಇಲ್ಲ ಪಾಪ ಅವರು, ಅವ್ರು ನೆನೆಸ್ಕೊತಾ ಇದ್ದೀನಿ.
<laughs> From first.
ತುಂಬ ದೊಡ್ಡ ಒಂಥರ ಒಂದು ಪತ್ರಕರ್ತ, ಹಾಗೆ ಹಾಗೆ ಸಿ ಎಮ್ಮಿನ ಮೀಡಿಯಾ ಅಡ್ವೈಸರ್ ಆದರು, ಈಗ ತೀರ್ಕೊಂಡ್ರು. ನನ್ನ ಸ್ನೇಹಿತ. ಅವರೊಂದು ತುಂಟತನದಿಂದ ಒಂದು ಕ್ಯಾಪ್ಷನ್ ಕೊಟ್ಟರು, ಮೊನಾಲಿಸಾ ಚಿತ್ರೀಕರಣ, ಸದಾಗೆ ಥಾಯ್ಲೆಂಡಲ್ಲಿ ವಾಂತಿ, ಇಂದ್ರಜಿತ್ ಕಾರಣರಲ್ಲ ಅಂತ. ಸೊ ಇದನ್ನು ನೆನೆಸ್ಕೊಂಡೆ ಇಲ್ಲಿ, ಯಾಕಂದರೆ ತಮಾಷೆ ಆಗಿತ್ತು ಅದು. ಸೊ ಸೊ ಅದ್ಭುತವಾಗಿ ಆ ಕ್ಯಾಪ್ಷನ್ಗಳು ಮೆಂಚಬೇಕು. ಒಂದೊಂದ್ಸತಿ ನಿರ್ದೇಶಕರಾದಾಗ ಪತ್ರಕರ್ತರು ನಿಮ್ಮನ್ನು ಹೊಗಳ್ತಾರೆ, ಟೀಕೆ ಮಾಡ್ತಾರೆ, ನಾಲ್ಕು ಸ್ಟಾರ್ ಕೊಡ್ತಾರೆ, ಎರಡು ಸ್ಟಾರ್ ಕೊಡ್ತಾರೆ. ಅದನ್ನೆಲ್ಲ ಆರೋಗ್ಯಕರವಾಗಿ ಡೈಜೆಸ್ಟ್ ಮಾಡ್ಕೋಬೇಕು, ತಮಾಷೆ ಮಾಡಬೇಕು, ನಗಬೇಕು ಅನ್ನೋದಕ್ಕೆ ಒಂದು ಉದಾಹರಣೆ.
ಇಪ್ಪತ್ತು ವರ್ಷ ಅನ್ನುವಂಥದ್ದು ಹಿಂಗೆ ಹೋಗ್ಬಿಡ್ತು ಅಂತಂದರೆ ನಿಜಕ್ಕೂ ಅಲ್ಲಿ ನೋಡ್ತಾ ಇದ್ದರೆ ಇಪ್ಪತ್ತು ವರ್ಷ ಆಗೋಯ್ತಾ ಅಂತ ಅನ್ಸುತ್ತಾ ಇರುತ್ತೆ. ಆದರೆ ಒಂದು ಸಮಾಧಾನ ಏನು ಅಂತಂದರೆ, ನನಗೆ ಆ ಸಿನಿಮಾ ಮಾಡೋ ಟೈಮಲ್ಲಿ ಹದಿಮೂರು ವರ್ಷ, ಇದು ಸಖತ್ ಖುಷಿ ನನಗೆ. ಇವಾಗ ಒಂದು ಮೂವತ್ತೈದರ ತನಕ ಇರ್ಬೋದು ಸರ್.
ಯಾಕೆಂದರೆ ಮೊನ್ನೆ ಮೊನ್ನೆ ಆದಂಗೆ ಸರ್ ನನಗೆ ಸರ್ ಕರೆದ್ರು, ಅದೇ ಟ್ವೆಂಟಿಯತ್ ಇಯರು ಅಂತಂದು. ಸರ್ ಟ್ವೆಂಟಿಯತ್ ಇಯರ್ ಸುಮ್ಮನೆ ಸರ್, ಹಂಗೆ ಹೇಳಕ್ಕೆ ಹೋಗ್ಬೇಡ್ರಿ, ನನಗೆ ನನಗೊಂದು ಐದಾರು ವರ್ಷದ ತನಕ ಥರ ಇದೆ ನನಗೆ, ಅದಾದಮೇಲೆ ನನಗೆ ವಯಸ್ಸಾಗಿಲ್ಲ ಸರ್, ಇದಕ್ಕೇನೂ ಆಗಿಲ್ಲ ಅಂತಂತಂದೆ. ಕಾರಣ ಹೇಳ್ತೀನಿ ಏನು ಅಂತ. ಇಲ್ಲಿ ವೇದಿಕೆ ಮೇಲಿರುವಂಥ ಅಷ್ಟು ಜನ, ಅಂದರೆ ಈ ಸಿನಿಮಾದಲ್ಲಿ ನಟಿಸಿದಂಥ ಇಷ್ಟು ಜನನ ನೋಡಿ ಅಲ್ಲಿಗೂ ಇಲ್ಲಿಗೂ ಒಂದು ಚೂರು ವ್ಯತ್ಯಾಸ ಇರಲ್ಲ ನನ್ನಿಂದ ಹಿಡ್ಕೊಂಡು. ಹೌದಾ? ಇದನ್ನ ಎಲ್ಲರೂ ಇದನ್ನು ಒಪ್ಕೊಳ್ಬೇಕಾದಂಥದ್ದು. ಧ್ಯಾನ್ ಅವರಾಗಿರ್ಬೋದು, ಹೀರೋಯಿನ್ ಮೇಡಮ್ ಅವರಾಗಿರ್ಬೋದು, ನಮಗೆ ಒಂದಿಷ್ಟು ದಿವಸದ ಮೂಮೆಂಟ್ಸ್ ಇದೆಯಲ್ಲ ನಮಗೆ, ಆ ಮೂಮೆಂಟು ಪ್ರತಿ ಕ್ಷಣವೂ ಕೂಡ ಮರಿಲಾರದಂಥದ್ದು ಮೊನಾಲಿಸಾದಲ್ಲಾಗಿರುವಂಥದ್ದು. ಪ್ರತಿ ಕ್ಷಣವೂ ಅವ್ರಿಗೆ ನಾನು ನೆನಪಿಸಿದ್ದೀನಿ, ಏನು ರೀ ಎಷ್ಟು ಚೆನ್ನಾಗಿ ನೀವು ನೆನ್ಪಿಟ್ಕೊಂಡಿದ್ದೀರಾ ಅಂತಂದರು. ಅದಕ್ಕೆ ಸರ್ ನನಗೆ ಇಪ್ಪತ್ತು ವರ್ಷ ಆಗಿಲ್ಲ ಈ ಸಿನಿಮಾಗೆ, ನಾಲ್ಕು ವರ್ಷ, ಪ್ರತಿ ದಿವಸದ್ದು ಶಾರ್ಟ್ ಇಂದು ಕೂಡ ನಾನು ಹೇಳ್ತೀನಿ ನಿಮಗೆ ಅಂತ ಹೇಳಿದೆ. ವಂಡರ್ಫುಲ್ ಎಕ್ಸ್ಪೀರಿಯನ್ಸ್ ಈ ಸಿನಿಮಾದಲ್ಲಿ. ಯಾಕಂತಂದರೆ ಧ್ಯಾನ್ ಅವರು ಇಡೀ ಕರ್ನಾಟಕದ ಕ್ರಶ್ ಅವರು, ಅವಾಗ ಇವಾಗ ಸದಾ ಅವರು ನಮ್ಮೆಲ್ಲರ ಕ್ರಶು. ಯಾಕಂತಂದರೆ ಸರ್ದು ಒಂದು ಥರದ ಕೈಗುಣ ಬಹಳ ಚೆಂದ ಇದೆ. ಇವರು ನಾನು ಹೇಳಲೇಬೇಕು, ನಾನು ಅವಾಗವಾಗ ಹೇಳ್ತಾ ಇರ್ತೀನಿ ಸರ್, ನಿಮ್ಮ ಸಿನಿಮಾಗಳಲ್ಲಿ ಪ್ರತಿ ಸಿನಿಮಾದಲ್ಲೂ ಕೂಡ ಒಂದು ಸಿನಿಮಾನು ಮ್ಯೂಸಿಕಲ್ಲಿ ಮಿಸ್ ಹೊಡೆದೇ ಇಲ್ಲ ಇವರು, ಒಂದು ಮ್ಯೂಸಿಕಲ್ಲಿ. ಎರಡನೇದು, ಇಡೀ ಭಾರತದಾದ್ಯಂತ ನೆನೆಸುವಂಥ, ಸ್ಮರಿಸುವಂಥ, ಇವತ್ತು ನಾವೆಲ್ಲರೂ ಏನು ಹಾಡಿ ಹೊಗಳ್ತಾ ಇದ್ದೀವಿ ಅಂತಂಥ ಹೀರೋಯಿನ್ಗಳನ್ನು ಚಿತ್ರರಂಗಕ್ಕೆ, ಅದು ಕನ್ನಡ ಚಿತ್ರರಂಗದ ಮುಖಾಂತರ ಪಾದಾರ್ಪಣೆ ಮಾಡುವಂಥ ಒಂದು ಪ್ಲ್ಯಾಟ್ಫಾರ್ಮ್ನ ಸೃಷ್ಟಿ ಮಾಡಿಕೊಂಡಂಥವ್ರು ಇಂದ್ರಜಿತ್ ಸರ್ ಅವರು. ಖಂಡಿತ ನಾ ಇದಕ್ಕೊಂದು ದೊಡ್ಡ ಚಪ್ಪಾಳೆ ಬರಲೇಬೇಕು ಇದಕ್ಕೆ. ಯಾಕಂತಂದರೆ ಆ ಥರದ ಒಂದು ಶಕ್ತಿ ಇವತ್ತು ನನ್ನನ್ನು ಚೀಫ್ ಗೆಸ್ಟ್ ಅಂತ ಹೇಳಿದ್ದಾರೆ. ನನ್ನ ಕಾಂಟ್ರಿಬ್ಯೂಷನ್ನು ಈ ಸಿನಿಮಾಗೆ ತುಂಬ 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 ಕಮ್ಮಿ. ಇಡೀ ಚಿತ್ರರಂಗ ಅಂದರೆ ಇಡೀ ಭಾರತ ಚಿತ್ರರಂಗ ಮಾತ್ರ ಅಲ್ಲ, ಇಡೀ ಪ್ರಪಂಚದ ಚಿತ್ರರಂಗ ನಂಬಿರೋ ಅಂಥದ್ದು ಕ್ಯಾಪ್ಟನ್ ಆಫ್ the ship ಅಂತಂದರೆ ಅದು ಡೈರೆಕ್ಟರ್. ಅವರು ಚೀಫ್ ಆಗ್ತಾರೆ, ನಾನು ಗೆಸ್ಟ್ ಅಷ್ಟೇ ಸರ್. ಯಾಕಂದರೆ ತುಂಬ ಯಾಕಂದರೆ ನೋಡಿ ಈ ಥರದೊಂದು ನಿರ್ದೇಶಕರು ಇರ್ತಾರೆ, ಮಧು ಸರ್ ಅಂಥವರ ಬರವಣಿಗೆ ಇರುತ್ತೆ, ಇನ್ನೆಂತ ಇನ್ನೆಂಥದ್ದು ಬೇಕು ನಮಗೆ? ಅವೆರಡನ್ನು ಪೊಟ್ರೆ ಮಾಡಿಬಿಟ್ರೆ ಸಾಕು, ಈ ಥರದೊಂದು ಯಶಸ್ವಿ ಸಿನಿಮಾ ಸಿಗುತ್ತೆ. ಒಬ್ಬ ಕಲಾವಿದನಾಗಿ ನಾನು ಹೇಳ್ತೀನಿ, ಭಾಳ ಸ್ಕ್ರ್ಯಾಚಿಂದ ಬಂದಂಥವ್ನು ನಾನು. ಅವಕಾಶ ಸಿಗುವಂಥದ್ದೇ ಒಂದು ದೊಡ್ಡ ಸಕ್ಸಸ್ ಆಗುತ್ತೆ ರೀ. ಅವಾಗ ಅವಕಾಶ ಸಿಕ್ಕ ತಕ್ಷಣ ನನಗೆ ಮೈಲೇಜ್ ಏನಿದೆ ಅಂತ ನೋಡ್ಕೊಳ್ತೀವಿ ನಾವು, ಅದು ಎರಡನೇ ಸಕ್ಸಸ್ಸು. ಅಂದರೆ ಅವಕಾಶ ಸಿಕ್ಕಿದೆ ಒಂದು ಸಿನಿಮಾಗೆ, ನನಗೆ ಪಾತ್ರ ಎಷ್ಟು ಗಾತ್ರ ಹೆಂಗಿದೆ ಅಂತ ಅನ್ನೋವಂಥದ್ದು.
ಮೂರನೇದು ಏನು ಗೊತ್ತಾ, ತುಂಬ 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 ಅದೃಷ್ಟಶಾಲಿಗಳಿಗೂ ಮಾತ್ರ ಸಿಗುವಂಥದ್ದು, ಒಂದು ಸಕ್ಸಸ್ಫುಲ್ ಸಿನಿಮಾದಲ್ಲಿ ಅವಕಾಶ ಸಿಗೋದು, ಅದು ಅವಕಾಶ ಒಳ್ಳೆ ಗಾತ್ರದಲ್ಲಿ ಸಿಗುವಂಥದ್ದು ಇದೆ ಗೊತ್ತಾ. ಆ ಥರದ ವಿಚಾರದಲ್ಲಿ ಭಾಳ ಅದೃಷ್ಟವಂತ ನಾನು ಅಷ್ಟೇ. ಯಾಕಂದರೆ ಈ ಥರದ ಸಿನಿಮಾದಲ್ಲೆಲ್ಲ ನನಗೆ ನಟಿಸುವಂಥ ಒಂದು ಅವಕಾಶ, ಒಂದು ಪ್ಲ್ಯಾಟ್ಫಾರ್ಮು ಈ ಇಡೀ ತಂಡ ಒದಗಿಸಿಕೊಟ್ಟಿದೆ ಅಂತ ಅನ್ನೋದಾದರೆ ಬಹಳ ಖುಷಿಯಾಗುತ್ತೆ. ಈ ಸಿನಿಮಾದಲ್ಲಿ ಒಂದು ಭಾಗಿಯಾಗಿದ್ದಕ್ಕೆ ನನ್ನ ಚಿತ್ರ ಜೀವನದ ಒಂದು ಇದರಲ್ಲಿ ನಾನು ಸ್ಮರಣಿಸಬೇಕಾದಂಥ ಒಂದು ವಿಚಾರ ಇದು. ನನಗೆ ಈ ಸಿನಿಮಾದ ಒಂದು ಒಂದು ವಿಚಾರ ಹೇಳಲೇಬೇಕ್ರಿ. ಸಾರಿ ಸರ್, ನೀವು ಬರೀ ಮೂರು ನಿಮಿಷ ಅಂದ್ರಿ, ಜಾಸ್ತಿ ತಗೋತಿದ್ದೀನಿ ಅಂತ ಅನ್ಸುತ್ತೆ. ಯಾಕಂದರೆ ಈಗ ಒಂದು ಪಗ್ ಅಂತ ಒಂದು ನಾಯಿ ನೀವೆಲ್ಲರಿಗೂ ಗೊತ್ತಿರುತ್ತೆ, ನಮ್ಗೆ ಅವಾಗೆಲ್ಲ ಗೊತ್ತೇ ಇಲ್ಲ ರೀ. ಅದ್ಯಾವುದೋ ಒಂದು ಇದು ವೊಡಾಫೋನಲ್ಲಿ ಮಾತ್ರ ಅದು ಪಗ್ ಹಚ್ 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 ಫೋನಲ್ಲಿ ನೋಡೋದಂಥದ್ದು. ನನಗೆ ಗೊತ್ತಿರೋ ಹಂಗೆ ಕನ್ನಡ ಚಿತ್ರರಂಗಕ್ಕೆ ಫಸ್ಟ್ ಟೈಮ್ ಆ ನಾಯಿನ ನಾವು ಈ ಸಿನಿಮಾದಲ್ಲಿ ಇದನ್ನು ಮಾಡಿದ್ದಂಥದ್ದು. ಆ ಥರದ ನಾಯಿನೇ ನೋಡಿಲ್ಲ ಬಸ್ ನಾನು. ತೊಗೊಂಬಂದರು ಶಾರ್ಟ್ಗೆ, ಇದೇನು ಗೊಂಬೆನಾ ಅಂತಂತಂದೆ, ಇಲ್ಲ ಉಸಿರಾಡ್ತಾ ಇತ್ತದು. ಅಯ್ಯೋ ಏನ್ರಿ ಇದು, ಈ ಥರದೊಂದು ಚಿಕ್ಕ ನಾಯಿ ನೋಡೇ ಇಲ್ಲ ನಾನು. ಸರಿ ಸರ್ ಎಲ್ಲಿಂದ ತೊಗೊಂಬಂದಿಲ್ಲ, ನಮ್ಮ ಫ್ರೆಂಡ್ ಅವರು ಇದನ್ನು ಮಾಡಿದ್ರು ಅಂತ ಅಂತಂದ್ರು. ಒಂದು ಸೀನ್ ಇದೆ ಅದರಲ್ಲಿ, ಅದು ಕಟ್ಟಿಂಗ್ ಇದು ಒಂದು ಸೆಲ್ಯೂನ್ ಸೀನ್ ಅದು. ಆ ಕ್ಯಾರೆಕ್ಟರ್ ಒಬ್ಬರು ಎತ್ಕೊಂಬರ್ಬೇಕು ಆ ನಾಯಿನ. ಎತ್ಕೊಂಬಂದರು, ಬೀಳಿಸ್ಬಿಟ್ಟ. ಆ ನಾಯಿ ಬಿದ್ದು ತಪಕ್ಕಂತ ಬಿದ್ದೋಯ್ತು ನಾಯಿ. ಬಿದ್ದೋದ ತಕ್ಷಣ ಅದು ಅಂತ ಇದೆ ನಾಯಿ. ನನಗೆ ಗುರು ಏನಾಯ್ತು ಗುರು ಅದಕ್ಕೆ ಅಂತಂದ್ರೆ, ಸರ್ ಏನಿಲ್ಲ ಏನಿಲ್ಲ ಅಂತಂದ್ಬಿಟ್ಟು ಮತ್ತೆ ತೊಗೊಂಡೋದ್ರು. ಎರಡನೇ ಶಾಟು ಎರಡನೇ ಶಾಟು ಬೀಳಿಸಿದ್ರು ಆ ನಾಯಿನ. ಬಾಗಿಲು ತಗೊಂಡು ಬರಬೇಕು, ಎರಡನೇ ಶಾಟು ಬಿದ್ದೋಯ್ತದು. ಆಮೇಲೆ ಅದು ಮೋಸ್ಟ್ಲಿ ಹೊಂಟೋಯ್ತು ಅಂತ ಅಂದ್ಬಿಟ್ಟು ನಾವೆಲ್ಲ ಅಂದ್ಕೊಂಡು ಮುಗಿದು ಮೋಸ್ಟ್ಲಿ ಪ್ಯಾಕಪ್ ಆಗ್ಬೋದು ಅಂತ ಅಂದ್ಬಿಟ್ಟು ಶೂಟಿಂಗ್ ಇಲ್ಲ ಸ್ವಲ್ಪ ಹೊತ್ತು, ಒಂದು ಒನ್ ಅವರ್ ಎರಡು ಅವರ್ ಶೂಟಿಂಗ್ ಇಲ್ಲ. ಶೂಟಿಂಗ್ ಯಾಕೆ ಯಾಕೆ ಏನಕ್ಕೆ ಏನಾಕೆ ಏನಾಯಿತು ಅಂದರೆ, ಇಲ್ಲ ಕಾರ್ನ ತೊಗೊಂಡೋಗಿ ಕಾರಲ್ಲಿ ಎ ಸಿ ಹಾಕಿ ಕೂತ್ಕೊಂಡ್ರು ಸರ್ ಒಂದು ಅರ್ಧ ಗಂಟೆ. ಅಣ್ಣ ಇದು ಎಂಥದ್ದು ಗುರು, ನಾಯಿಗೂ ಕೂಡ ಇಂಥದ್ದಾ ಅಂತ ಅನ್ನೋ ಅಂಥದ್ದು. ನನಗೆ ಫಸ್ಟ್ ಟೈಮು ಒಂದು ಪ್ರೀಮಿಯಂ ನಾಯಿ ಮರಿನ ನನಗೆ ಪರಿಚಯ ಮಾಡಿಕೊಟ್ಟಂತ. ಈ ಥರದ್ದು ಭಾಳ ಸುಂದರವಾದಂಥ ಕ್ಷಣಗಳನ್ನು ಕಳೆದಿರುವಂಥದ್ದು, ಈ ತಂಡಕ್ಕೆ ಸೇರಬೇಕಾಗಿರುವಂಥದ್ದು. ಯಾಕಂತಂದರೆ ಒಂದು ಒಳ್ಳೆ ತಂಡ ಎಲ್ಲಿರುತ್ತೆ ಅಲ್ಲಿ ಮಾತ್ರ ಒಂದು ಒಳ್ಳೆ ಪ್ರಾಡಕ್ಟನ್ನು ತಯಾರಾಗೋದಕ್ಕೆ ಕಾರಣವಾಗುತ್ತೆ. ಇವತ್ತು ಸಿನಿಮಾ ಇಲ್ಲಿ ತನಕ ನಾನು ಸ್ಮರಿಸ್ತಾ ಇದ್ದೀವಿ ಅಂತ ಅನ್ನೋದಾದರೆ ಇದು ಇಡೀ ಇಲ್ಲಿ ಕೂತಿರುವಂಥ ಅಷ್ಟೂ ಜನರು ಕಾರಣ. Thank you, thank you so much once again sir. ನನಗೊಂದು ಒಳ್ಳೆಯ ಅವಕಾಶ ಈ ಸಿನಿಮಾದ ಮುಖಾಂತರ ಕೊಟ್ಟಿದ್ದಂಥದ್ದೇ. ಮತ್ತೊಮ್ಮೆ ಈ ಥರದ ಒಂದು ಸಿನಿಮಾ ಬರ್ತಾ ಇರಲಿ ನಿಮ್ಮ ಬತ್ತಳಿಕೆಯಲ್ಲಿ ಅಂತ ಅನ್ನುವಂಥದ್ದು. ಎರಡನೇದು ವಿಚಾರ ನಾನು ಹೇಳಲೇಬೇಕು, ಅವರ ಪುತ್ರ ಸಮರ್ಥ ಅವರು ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡ್ತಾ ಇರುವಂಥದ್ದು ನೋಡಿ ಎಷ್ಟು ಚೆಂದ ಇದೆ ಅಂತಂತಂದರೆ, ಅವರನ್ನು ನಾನು ಯಾವಾಗಲೂ ಕೂಡ ಎಷ್ಟು ಚೆಂದ ಇದೆ ಅಂತಂತಂದರೆ ಅವರನ್ನು ಸುಮ್ಮನೆ ಸುಮ್ಮನೆ ಕರ್ಕೊಂಡು ಬರ್ತಾ ಇಲ್ಲ ಚಿತ್ರರಂಗಕ್ಕೆ, ತಯಾರಿ ಮಾಡಿ ಕರ್ಕೊಂಡು ಬರ್ತಾ ಇದ್ದಾರೆ. ಭಾಳ ಸೀರಿಯಸ್ ಆಗಿ ಈ ರಂಗವನ್ನು ತಗೊಳ್ಬೇಕು ಅಂತನ್ನುವಂಥದ್ದನ್ನು ಚಿಕ್ಕ ವಯಸ್ಸಿನಲ್ಲೇ ಅವ್ರ ತಲೆಗೆ ಅದನ್ನು ಹಾಕಿದ್ದಾರೆ. ಇವತ್ತು ಪ್ರತಿಯೊಂದು ಸಾಂಗಿನಲ್ಲಿರುವಂಥ ಅವರ ಶ್ರಮ ನೋಡ್ತಾ ಇದ್ದರೆ ನಾನು ಹೇಳುತ್ತೆ, he is here to stay sir, he is here to stay ಅಂತನ್ನುವಂಥದ್ದು ಖಂಡಿತವಾಗ್ಲೂ ನಾನು ನಂಬಿದ್ದೀನಿ. ಅದನ್ನು ಪರಿಶ್ರಮದಿಂದ ಬಂದಂಥದ್ದು. ಬೆವರನ್ನು ಯಾರು ನಂಬಿಕೊಂಡು ಬಂದಿದ್ದಾರೆ ಅವರನ್ನು ಈ ಚಿತ್ರರಂಗ ಕೈ ಬಿಟ್ಟಿಲ್ಲ. ಅದಕ್ಕೆ ಅವರ ಸಾಲಿನಲ್ಲಿ ಈ ಎರಡು ಪ್ರತಿಭೆಗಳು ಸೇರಲಿ ಅಂತನ್ನುವಂಥದ್ದು ನನ್ನ ಆಶಯ. ಒಳ್ಳೆಯದಾಗಲಿ, ಆಲ್ the best. ಮುಂದಿನ ಸಿನಿಮಾಗೂ ಮತ್ತು ಈ ಸಿನಿಮಾಗೂ ಕೂಡ ಸರ್ ಒಳ್ಳೆಯದಾಗಲಿ. Thank you sir, thank you.
ಈ ಚಿತ್ರದ ಮೊನಾಲಿಸಾ ಟೈಟಲೇ ಒಂದು ಜಗತ್ ಸುಂದರಿಯ ಟೈಟ್ಲು, ಜಗತ್ ಸುಂದರಿ ಹೆಸರು. ಆ ಹೆಸರಿಟ್ಟಾಗಲೇ ಇದು ಮ್ಯೂಸಿಕಲ್ ಹಿಟ್ ಆಗುತ್ತೆ ಅನ್ನೋದು ಆಟೋಮೆಟಿಕ್ಕಾಗಿ ಎಲ್ರಿಗೂ ಅರ್ಥ ಆಗ್ಬಿಡುತ್ತೆ. ನಮ್ಮ ಮನೆಗೆ ಬಂದರು ಸರ್ ಕಥೆ ಹೇಳೋದಕ್ಕೆ, ಯಾವಾಗ ಬರಿಬೋದು ಅಂತ. ಸುಮ್ಮನೆ ಟ್ರೈ ಮಾಡೋಣ ಅಂದ್ಕೊಂಡು ನಮ್ಮ ಮನೆಯಿಂದ ಅವರು ಡ್ರೈವ್ ಮಾಡ್ಕೊಂಡು ಅವ್ರ ಪಕ್ಕ ನಾನು ಕೂತ್ಕೊಂಡು ನಮ್ಮ ಮನೆಯಿಂದ ಒಂದು ಕಾಫಿ ಡೇ ತನಕ ಹೋದ್ವಿ. ಹೋಗೋ ದಾರಿಲಿ ಒಂದು ಸಾಂಗ್ ರೆಡಿ ಆಯಿತು. ಅಲ್ಲಿಂದ ಅವ್ರ ಆಫೀಸ್ಗೆ ಹೋದ್ವಿ, ಗಾಂಧಿ ಬಜಾರ್ ಆಫೀಸ್ಗೆ. ಅಲ್ಲಿ ಕೂತ್ಕೊಂಡಿದ್ವಿ, ಅಲ್ಲೊಂದು ಕಾಫಿ ಕುಡಿದ್ವಿ, ಅಲ್ಲೊಂದು ಸಾಂಗ್ ರೆಡಿ ಆಯಿತು. ವಾಪಸ್ ಮನೆಗೆ ಹೋಗುವಾಗ ನಾನೇ ಡ್ರಾಪ್ ಮಾಡ್ತೀನಿ ಅಂತ ಮನೆ ತನಕ ಡ್ರಾಪ್ ಮಾಡಿದ್ರು, ಅಲ್ಲಿ ಒಂದು ಸಾಂಗ್ ರೆಡಿ ಆಗಿಬಿಡ್ತು ಒಂದು ರೌಂಡಲ್ಲಿ. ನಿಮ್ಗೆ ನೆನಪಿದೆ ಸರ್ ಅದು. ಅಂದರೆ ಇದು ಇದು ಹೆಗ್ಗಳಿಕೆ ಅಂತ ಹೇಳ್ತಾ ಇಲ್ಲ, ಇಂಥ ಡೈರೆಕ್ಟರ್ ಜೊತೆ ಯಾರೇ ಒಬ್ಬ ಹೊಸ ಬರಹಗಾರ ಕೂತರು ಕೂಡ ಈ ಟ್ರಿಪ್ ಒಳಗಡೆ ಮೂರು ಹಾಡು ಬರೀಬಲ್ಲ. ಹೀಗೆ ಹೋಗಿ ಅಲ್ಲಿ ಕೂತು ಕಾಫಿ ಕುಡಿದು ಬರೋಷ್ಟರಲ್ಲಿ ಆ ಥರ ಇನ್ಸ್ಪೈರ್ ಮಾಡ್ತೀರಾ ನೀವು. ಮೊದಲನೇ ಸಿನಿಮಾದಿಂದ ಇಲ್ಲಿ ಗೌರಿಗೆ ಆ ಟೈಟ್ಲ್ ಸಾಂಗ್ ತನಕನೂ ಕೂಡ ಅವಕಾಶ ಕೊಟ್ಟಿದ್ದೀರಾ, ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಶೇಷವಾಗಿ ಇವರ ಮಗ ಮತ್ತು ಅವರ ಜೊತೆ ಇರೋ ನಾಯಕಿ, ನಿಮ್ಮ ರೀಲ್ಸ್ಗಳಲ್ಲಿ ನೋಡಿ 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 ಅದು ಎಷ್ಟು ಸರಿ ಲೂಪ್ ಆಗಿದೆ ಗೊತ್ತಿಲ್ಲ, ಅಷ್ಟು ಚೆನ್ನಾಗಿ ತುಂಬ ಹಿಟ್ಟಾಗಿದೆ. ತುಂಬ ಒಳ್ಳೆಯದಾಗಲಿ. ತುಂಬ ಭರವಸೆ ಇದೆ ಗೌರಿ ಚಿತ್ರದ ವಿಷಯದಲ್ಲಿ, ಆ ವಿಚಾರದಲ್ಲಿ ಬಹಳ ಭರವಸೆ ಇದೆ. ಮೊನಾಲಿಸಾಗಿಂತಲೂ ಒಂದು ಪಟ್ಟು ಹೆಚ್ಚು ಹಿಟ್ಟಾಗಲಿ. ನಿಮ್ಮ ನಿಜವಾದ ಪರಿಶ್ರಮ ನಂಗೆ ಗೊತ್ತು ಸರ್. ಒಂದ್ಸರಿ ನಾವು ಮೈಸೂರಿಂದ ನೀವು ಹಂಗೆ ಬರ್ತೀನಿ ನಾನು ಹೋಗ್ತಿದ್ದೆ, ನೀವು ಕೃಷ್ಣಕುಮಾರ್ ಸರ್ ಎಲ್ಲರೂ ಅಲ್ಲಿ ಬಂದಾಗ ಹ್ಯಾಗೆ ಪಿಕ್ಚರೈಸ್ ಮಾಡಿದ್ರಿ ಅಂತೆಲ್ಲ ಅದನ್ನೇ ಒನ್ ಅವರ್ ರೋಡಲ್ಲಿ ನಿಂತ್ಕೊಂಡು ಮಾತಾಡಿದ್ವಿ. ಈ ಶಾರ್ಟ್ ಹೀಗೆ ತೆಗೆದ್ವಿ, ಆ ಶಾರ್ಟ್ ಹಾಗೆ ತೆಗೆದ್ವಿ ಅಂತ ಅವ್ರು ಹೇಳೋವಾಗಲೇ ನೀವು ಫಸ್ಟ್ ಏನು ಹೇಳಿದ್ರು ಹಾಗೆ ಬಂದಿದೆ. ಒಳ್ಳೆಯದಾಗಲಿ ಸರ್, ಆಲ್ the best ನಿಮಗೆ. ಗೌರಿ ಗೌರಿ ಶಂಕರ ಇರಲಿ.
ಸಿನಿಮಾದಲ್ಲಿ ಕೆಲವು ಸಂಬಂಧಗಳು ಬಹಳ ಪ್ರಾಕ್ಟಿಕಲ್ ಆಗಿರ್ತವೆ, ಕೆಲವು ಎಮೋಷನಲ್ ಬಾಂಡಿಂಗ್ ಇರುತ್ತೆ. ಇಂದ್ರಜಿತ್ ಸರ್ ಸಿನಿಮಾ ಅಂದರೆ ಎಲ್ಲೋ ಒಂದು ನಾವು ಸಾಂಗ್ ಬರಿತೀವಿ, ಇದು ನಮ್ಮ ಟೀಮ್ ಅನ್ನೋ ಒಂದು ಫೀಲ್ ನಮ್ಗೆ ಯಾವಾಗಲೂ ಬರುತ್ತೆ. ಸೊ ಅಷ್ಟು ಆತ್ಮೀಯವಾಗಿ ಟೆಕ್ನಿಷಿಯನ್ಸ್ನ ಜೊತೆಗೆ ಇಟ್ಕೋತಾರೆ ಅವರು. ಹಾಗಾಗಿ ಅವರ ಮೊದಲ ಒಂದೆರಡು ಸಿನಿಮಾಗಳ ನಂತರ ನಾನಿನ್ನೂ ಹೊಸಬ, ಅದರ ನಂತರ ಎಲ್ಲ ಸಿನಿಮಾಗಳಲ್ಲೂ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಜೊತೆಗೆ ನನಗೆ ತುಂಬ ಮುಖ್ಯವಾಗಿ ಇವತ್ತು ಒಂದು ಸಾಮ್ಯತೆ ಕಾಣಿಸ್ತಾ ಇರೋದು, ಒಂದು ಲಿಂಕ್ ಅನಿಸ್ತಾ ಇರೋದು ಅಂದರೆ ಗೌರಿ ಮತ್ತು ಮೊನಾಲಿಸಾ ಸಿನಿಮಾಗಳಲ್ಲಿ ಕಾಣಿಸ್ತಿರುವಂಥ ಒಂದು ಸಾಮ್ಯತೆ.
ಮೊನಾಲಿಸಾ ಬಹುಶಃ ಇಪ್ಪತ್ತು ವರ್ಷಗಳ ಹಿಂದೆ ಕನ್ನಡ ಸಿನಿಮಾ ರಂಗಕ್ಕೆ ಒಂದು ಹೊಸ ಚೈತನ್ಯವನ್ನು, ಒಂದು ಸ್ಟೈಲಿಶ್ ಆಗಿ, ಒಂದು ಕಲರ್ಫುಲ್ ಆಗಿ ಒಂದು ಹೊಸ ಚೈತನ್ಯವನ್ನು ತಂದುಕೊಡ್ತು. ಬಹುಶಃ ಗೌರಿ ಕೂಡ ಅದನ್ನು ಮಾಡತ್ತೆ ಅನ್ನೋ ದೃಢವಾದ ನಂಬಿಕೆ ನನಗಿದೆ. ಯಾಕೆ ಅಂದರೆ ಮೊನಾಲಿಸಾದಲ್ಲಿ ನಮ್ಗೆ ತುಂಬ ವಿಶೇಷ ಅನಿಸಿದ್ದು ತೆರೆಯ ಮೇಲೆ ಇಬ್ಬರು ಮುದ್ದಾದ ಜೋಡಿಗಳು, ತುಂಬ ರೇರಾಗಿ ನೋಡ್ತಿದ್ವಿ ನಾವು. ಅಷ್ಟು ಯುವ ಜೋಡಿಗಳು, ಅಷ್ಟು ಮುದ್ದಾದ ಜೋಡಿಗಳು ಕನ್ನಡ ಸ್ಕ್ರೀನಲ್ಲಿ ಸ್ವಲ್ಪ ದಿನಗಳಲ್ಲಿ ನೋಡಿರಲಿಲ್ಲ. ಆವಾಗ ಒಂದು ಹೊಸ ಡ್ಯಾನ್ಸರ್ ಮತ್ತು ಸದಾ ಮೇಡಮ್ ಅವರ ಜೋಡಿ ಆ ಟೈಮಿಗೆ ಬಹಳ ಕ್ಯೂಟ್ ಆಗಿತ್ತು, ತುಂಬ ಯಂಗಾಗಿ, ತುಂಬ ಕ್ಯೂಟ್ ಆದ, ತುಂಬ ಬ್ಯೂಟಿಫುಲ್ ಆದ ಜೋಡಿ. ಅದೇ ರಿಪ್ಲಿಕಾ ನಾನು ನೋಡ್ತಾ ಇದ್ದೀನಿ ಸಮರ್ ಮತ್ತು ಸಾನ್ಯಾ ಅವರಲ್ಲಿ. ಈಗ ನೀವು ನೋಡ್ಬೋದು, ತುಂಬ ಸಾಂಗ್ಗಳ ಕೆಳಗೆ, ಈಗ ರಿಲೀಸ್ ಆಗಿರೋ ಸಾಂಗ್ಗಳ ಕೆಳಗೆ ಕಮೆಂಟ್ ಇದೆ, ಸಮರ್ಜಿತ್, ನಾನಲ್ಲ, ಬೇಕಾದ್ರೆ ನೀವು ಈಗಲೂ ಚೆಕ್ ಮಾಡಿ, ನಾನು ಹೇಳ್ತಿರೋದಲ್ಲ. ಅದರಲ್ಲಿ ಏಯ್ಟಿ ಪರ್ಸೆಂಟ್ ಕಮೆಂಟಲ್ಲಿ ಸಮರ್ಜಿತ್ ಅವರಲ್ಲಿ ಕನ್ನಡದ ಹೃತಿಕ್ ರೋಷನ್ನ ಜನ ನೋಡ್ತಾ ಇದ್ದಾರೆ. Eighty percent of the comment you can check, ನನ್ನ ನನ್ನ ಮಾತಲ್ಲ. ಸೊ ನನಗೂ ನಾನು ಕೂಡ ಮೊದಲ ಪ್ರೆಸ್ ಮೀಟಲ್ಲಿ ಆ ಮಾತು ಹೇಳಿದ್ದೆ. ಆಮೇಲೆ ಅವು ಆ ತಂಡದಲ್ಲಿ ದುಡಿದ ಪ್ರತಿಯೊಬ್ಬರು, ಬಹುಶಃ ರಂಗಸ್ವಾಮಿ ಅವರು ಸುಮಾರು ಸರಿ ಹೇಳಿದ್ದಾರೆ, ಅವ್ರು ಏನೋ ಒಂದು ಆಗ್ತಾರೆ ಮುಂದೆ ಅಂತ. ಎಲ್ಲ ಕೆ ಕೆ ಸರ್ ಇರ್ಬೋದು, ನಾವೆಲ್ಲ ದಿನ ಸಿಗೋರು, ಎಲ್ಲರ ಬಾಯಲ್ಲೂ ಅದೇ ಮಾತಿದೆ. ಆ ಮಾತು ಕನ್ನಡ ಚಿತ್ರರಂಗಕ್ಕೆ ಬಹಳ ಅವಶ್ಯಕತೆ ಇದೆ. ಒಬ್ಬ ಸುಂದರವಾದ, ಒಬ್ಬ ಕ್ಯೂಟ್ ಆದ ಹೀರೋ, ಒಬ್ಬ ಯಂಗ್, ನಾವೀಗ ಕತೆಗಾರರಾಗಿ ಯಾರನ್ನಾದ್ರೂ ನೆನೆಸ್ಕೊಂಡು ಕತೆ ಬರೀಬೇಕು ಅನ್ಸ್ಬೇಕು, ಇವ್ರು ನೋಡಿದ್ರೆ ಇವ್ರಿಗೊಂದು ಕತೆ ಮಾಡಬೇಕು ಅನ್ಸ್ಬೇಕು. ಆ ಥರದ ಒಬ್ಬ ಹುಡುಗ, ಒಬ್ಬ ಯುವಕ ಕನ್ನಡ ಚಿತ್ರರಂಗ ಬರ್ತಾ ಇದ್ದಾರೆ. ಎಲ್ಲರ ನಿರೀಕ್ಷೆ ಅಂದರೆ ಅವರು ಕನ್ನಡದ ಹೃತಿಕ್ ರೋಷನ್ಗಿಂತ ದೊಡ್ಡದಾಗಲಿ ಅಂತ ನಾನು ಹಾರೈಸ್ತೀನಿ. ಎರಡು ಸಾ ಎರಡು ಸಾಂಗ್ ನಾನು ಬರ್ದಿದ್ದೀನಿ ಈ ಸಿನಿಮಾದಲ್ಲಿ, ಆಲ್ರೆಡಿ ಒಂದು ರಿಲೀಸ್ ಆಗಿದೆ, ಸುಮ್ ಸುಮ್ಮನೆ ನಿಂತೆ ಸುಮ್ ಸುಮ್ಮನೆ ಸೋತೆ ನಿಂತಲ್ಲೇ ಅಂತ. ಮಜಾ ಏನು ಅಂದರೆ, ಇಷ್ಟು ಸಿನಿಮಾಗಳಲ್ಲಿ ಇಂದ್ರಜಿತ್ ಸರ್ಗೆ ಸಾಂಗ್ ಬರೆಯುವಾಗ ಒಂದೆರಡು ಇಂಗ್ಲೀಷ್ ಇರಲಿ ಅಂತಿದ್ರು ಅವರು. ನಾನು ಅದೇ ದಾಟಿಲಿ ಹೋಗಿ ಸೊ ಫಸ್ಟ್ ಇಂಗ್ಲೀಷ್ ಒಂದೆರಡು ಹಾಕ್ರೆ ಓಕೆ ಆಗ್ಬಿಡುತ್ತೆ ಅಂತ ಹಾಕಿದ್ರೆ ಬೇಡ ಬೇಡ ಅನ್ನೋ ರೀಸನ್, ಏ ಕನ್ನಡ ಇರಲಿ ಇಂಗ್ಲೀಷೆಲ್ಲ ಯಾರು ಕೇಳಲ್ಲ ಅಂತ. ಅದು ಟ್ಯೂನ್ ಮಾಡುವಾಗ ಸುಮ್ ಸುಮ್ಮನೆ ಸಾಂಗಲ್ಲಿ ಸುಮ್ ಸುಮ್ಮನೆ ತಾನೇ ನಾನೇ ಸನ್ಲೈಟಲ್ಲಿ ಅಂತ ಹಾಡ್ಬಿಟ್ಟಿದ್ರು ಯಾರೋ ಜೆಸಿ ಗಿಫ್ಟು. ನನಗೆ ಅದೇನೋ ತುಂಬ ಮುದ್ದಾಗಿ ಕೇಳ್ತಾ ಇತ್ತು, ಸನ್ಲೈಟಲ್ಲಿ ಅನ್ನೋದು ಒಂದು ಪದ ಆಡಿದ್ರು ಅವರು. ಸರ್ ಅದು ಇಟ್ಕೊಳ್ಳೋಣ ಅಂತ ಇವ್ರ ಜೊತೆ ತುಂಬ ತುಂಬ ಹೋರಾಟ ಮಾಡಿದ್ದೀನಿ ನಾನು ಅದೊಂದು ಪದ ಉಳಿಸ್ಕೊಳ್ಳೋಕೆ. ತುಂಬ ಸ ಮುದ್ದಾಗಿ ಕೇಳ್ತಾ ಇತ್ತು ಸೌಂಡಿಗೆ. ಸೊ ಇಂದ್ರಜಿತ್ ಸರ್ ಕೂಡ ತುಂಬ ಬದಲಾಗಿದ್ದಾರೆ. ಇಂಗ್ಲೀಷ್ ವರ್ಡ್ಗಳು ಬೇಡ, ಕನ್ನಡ ಬೇಕು ಅನ್ನೋ ಮಟ್ಟಿಗೆ ಅದಕ್ಕೂ ಒಳ್ಳೆ ಬದಲಾವಣೆ ಆ್ಯಕ್ಚುಲಿ ಅದು. ಗೌರಿ ಇನ್ನೊಂದು ಮೊನಾಲಿಸಾ ಆಗಲಿದೆ, ಅದಕ್ಕಿಂತ ದೊಡ್ಡದಾಗಲಿದೆ, ಆಗಲಿ ಅಂತ ಆಶಿಸ್ತೀನಿ. All the best to whole team.
Indrajit ಸರ್ಗೆ ಮೊಟ್ಟ ಮೊದಲ ಭೇಟಿ ನಮ್ಮದು ತುಂಟಾಟ. ನನಗೆ ಖುಷಿ ಆಗೋದೇನಂತಂದರೆ, ತುಂಟಾಟ ಆದಮೇಲೆ ಲಂಕೇಶ್ ಪತ್ರಿಕೆ ಮಾಡಿದ್ವಿ, ಅದಾದಮೇಲೆ ಮೊನಾಲಿಸಾ ಮಾಡಿದ್ವಿ. ಮೊನಾಲಿಸಾ ನಂತರ ಇವತ್ತು ಗೌರಿ ಕೂಡ ನನಗೆ ಅವಕಾಶ ಕೊಟ್ಟಿದ್ದಾರೆ. ಇವತ್ತು ಕೂಡ ಅವ್ರ ಗೌರಿ ಸಿನಿಮಾನೂ ಕೂಡ ಮಾಡಿದ್ದೀನಿ. ಅಂದರೆ ಆವತ್ತಿನಿಂದ ಇಪ್ಪತ್ತು ವರ್ಷ, ಇಪ್ಪತ್ತೆರಡು ವರ್ಷದ ಜರ್ನಿ ನಮ್ಮದು.
ಮೊನಾಲಿಸಾ ಬಗ್ಗೆ, ಮೊನಾಲಿಸಾ ಸಿನಿಮಾ ಮಾಡಿದ್ಮೇಲೆ ಆ ಸಿನಿಮಾ ಬಗ್ಗೆ ನಮಗೆ ಭಯ ಇತ್ತು ಮೊದಲು, ಹೇಗಿರುತ್ತೋ ಏನೋ, ಜನ ಹೇಗೆ ಸ್ವೀಕಾರ ಮಾಡ್ತಾರೋ ಏನೋ ಅಂತ. ನಾವು ಫಸ್ಟ್ ಶೋಗೆ ಕರ್ಕೊಂಡೋಗಿ ನನಗೆ ಇನ್ನೂ ಚೆನ್ನಾಗಿ ಜ್ಞಾಪಕ ಇದೆ, ಸಾಗರ್ ಥಿಯೇಟ್ರಲ್ಲಿ. ಆವಾಗ ನಾನು, ಇಂದ್ರಜಿತ್ ಸರ್ ಮತ್ತು ಮೇಡಮ್, ನನಗಿನ್ನೂ ಚೆನ್ನಾಗಿ ಜ್ಞಾಪಕ ಇದೆ. ಫಸ್ಟ್ ಡೇ ನನಗೆ ಹೊರಗಡೆ ಬರ್ತಿದ್ದಾಗೆ ಅವ್ರಿಗೆ ಹೇಳಿದೆ, ಸರ್ ಸಿನಿಮಾ ಸೂಪರ್ ಹಿಟ್ ಆಗುತ್ತೆ ಅಂತ. ಹೇಗೆ ಹೇಳ್ತೀರಾ ಅಂದರು. ನನ್ನ ಪಕ್ಕದಲ್ಲಿ ಮೇಡಮ್ ಕೂತಿದ್ರು, ಇಡೀ ಪಿಕ್ಚರ್ ಎಂಜಾಯ್ ಮಾಡಿದ್ದಾರೆ ಸರ್ ಅವರು ಅಂತ ಹೇಳಿದೆ. ಅಷ್ಟು ಖುಷಿ ಪಟ್ಟಿದ್ರು. ನಾನು ಅವರನ್ನೇ ನೋಡ್ತಾ ಇದ್ದೆ ಇಡೀ ಸಿನಿಮಾ ಮುಗಿಯೋವರೆಗೂ. ನಾನು ಸಿನಿಮಾ ನೋಡ್ತಾ ಇರಲಿಲ್ಲ. ಆವಾಗ ಅಂದರೆ ಒಬ್ಬ ಆಡಿಯನ್ಸ್ ಅದನ್ನು ಎಂಜಾಯ್ ಮಾಡೋದು ಇದೆಯಲ್ಲ, ಆವಾಗ ಗೊತ್ತಾಗೋಗುತ್ತೆ ಸಿನಿಮಾ ರಿಸಲ್ಟ್ ಏನಂತ. ಆವತ್ತು ಆ ಥರ ಹಿಟ್ಟಾದಂಥ ಒಂದು ಸಿನಿಮಾ ಅದು. ಆ ಸಿನಿಮಾಕ್ಕೆ ರಾಜ್ಯ ಪ್ರಶಸ್ತಿ ಬಂತು. ಆ ಸ ಅದೊಂದು ಇನ್ನೊಂದು ವಿಶೇಷ ಏನು ಅಂತಂದರೆ, ಆ ರಾಜ್ಯ ಪ್ರಶಸ್ತಿ ಬಂದ ವರ್ಷ ಮೊನಾಲಿಸಾಗೆ ನಂದು ಐದು ಸಿನಿಮಾಕ್ಕೆ ರಾಜ್ಯ ಪ್ರಶಸ್ತಿ ಬಂತು, ಒಂದೇ ಸಲ, ಒಂದೇ ವರ್ಷ ಐದು ಸಿನಿಮಾಗೆ. ಆ ಐದು ಸಿನಿಮಾ ಮಾತ್ರ ಅಲ್ಲ, ನನಗೂ ಕೂಡ ರಾಜ್ಯ ಪ್ರಶಸ್ತಿ ಬಂತು ಆ ವರ್ಷ. ಆದ್ದರಿಂದ ಇದೆಲ್ಲ ಮೊನಾಲಿಸಾನ ನೆನೆಸ್ಕೊಂಡ್ರೆ ಖುಷಿ ಆಗುತ್ತೆ. ಆದರೆ ಇಪ್ಪತ್ತು ವರ್ಷ ಆಯಿತು ಅಂದರೆ ನಂಬ ಕೂಡ ಆಗ್ತಾ ಇಲ್ಲ. Indrajith Lankesh ಅವರು ಈವಾಗಲೂ ಕೂಡ ಅದೇ ಥರ ಇದ್ದಾರೆ. ಫಸ್ಟ್ ಯಾಕೆ ಬಂದಿದ್ರು ಅದೇ, ಆವಾಗ ಒಂದು ಸ್ವಲ್ಪ ಕೂದಲಿತ್ತು, ಇಟ್ಕೊಂಡಿದ್ರು, ಈಗ ತೆಗೆದುಬಿಟ್ಟಿದ್ದಾರೆ ಅನ್ನೋದು ಬಿಟ್ಟರೆ ಯಾವ ವ್ಯತ್ಯಾಸನೂ ಇಲ್ಲ, ಅದೇ ಥರ ಹೆಂಗಾಗಿದ್ದಾರೆ. ಖುಷಿ ಆಗುತ್ತೆ. Thank you. <laughs>
Indrajit sir ಹೇಳಿದಂಗೆ ನಮ್ಮದು ಇದು ಅವ್ರ ಜೊತೆಲಿ ನಾಲ್ಕನೇ ಸಿನಿಮಾ ಗೌರಿ ಮಾಡಿದ್ದೀನಿ. ಐಶ್ವರ್ಯ ಒಂದು ಮಾಡಿದ್ದೀವಿ. ದೀಪಿಕಾ ಪಡ್ಕೊಣೆ ಅಂತ ಇಂಟ್ರೊಡ್ಯೂಸ್ ಮಾಡಿರೋ ಫಸ್ಟ್ ಡೈರೆಕ್ಟರ್ ಅವರು. ಸೊ ಮೊನಾಲಿಸಾ ಮೊನ್ನೆ ಸೇಮ್ ಎಲ್ಲರೂ ಹೇಳಿದಂಗೆ ಇಪ್ಪತ್ತು ವರ್ಷ ಆಯಿತು ಒಂದು ಫಂಕ್ಷನ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ ತಕ್ಷಣ ಎಲ್ಲರೂ ಶಾಕ್ ಆದ್ವಿ. ನಾನು ಇಪ್ಪತ್ತು ವರ್ಷ ಆಯಿತು ಅಂತ ಒಂಥರ ಅಂದ್ಕೊಂಡಿದ್ವಿ, ಅಷ್ಟು ಫಾಸ್ಟ್ ಆಯ್ತಲ್ಲ ಫಸ್ಟ್. ಸೊ ಆವಾಗಲೇ ಮಾಡಿದ್ವಿ. ಮೊನಾಲಿಸಾ ನಿಜವಾಗ್ಲೂ ನಾನು ಅದು ಅಷ್ಟರೊಳಗೆ ಒಂದು ಹತ್ತು ಹದಿನೈದು ಸಿನಿಮಾ ಮೇಲೆ ಮಾಡಿದ್ವಿ. ಆಲ್ಮೋಸ್ಟು ಎಲ್ಲ ಸಿನಿಮಾ ಒಳ್ಳೆ ಹೆಸರು ಸಿಗ್ತಲ್ಲ ಇತ್ತು. ತುಂಟಾಟ ಮಾಡುವಾಗಲೇ ನಮ್ಮಿಬ್ಬರು ಕಾಂಬಿನೇಷನ್ ಹಿಟ್ಟಾಗಿ ಅದು ಕನ್ನಡ ಇಂಡಸ್ಟ್ರಿಗೆ ಒಂದು ಬೇರೆ ಥರ ಒಂದು ರೂಪ ತಂದ ಸಿನಿಮಾ ಥರ. ಎಲ್ಲರೂ ಆವಾಗ ಹೇಳೋರು, ಏನು ಸರ್ ಬರೀ ಹಿಂದಿ ಸಿನಿಮಾ ಬಗ್ಗೆ ಮಾತಾಡೋರು, ಈಗ ನಿಮ್ಮ ಒಂದು ಸಿನಿಮಾ ತುಂಟಾಟ ಬಂದಮೇಲೆ ಹಿಂದಿನ ಬೀಟ್ ಮಾಡಿದ್ರಿ ಅಂದರು. ನೆಕ್ಸ್ಟ್ ಮೊನಾಲಿಸಾ ಕಾಂಬಿನೇಷನ್ ಮಾಡಿದ್ವಿ. ನನಗೆ ಸ್ವಲ್ಪ ಭಯ ಆಯಿತು. ಅವ್ರಿಗೆ ಹೇಳಿದೆ ಇಂದ್ರಜಿತ್ ಸರ್ಗೆ, ಸರ್ ನಮ್ಮಲ್ಲಿ ತುಂಬ ಭರವಸೆ ಇಟ್ಕೊಂಡಿರ್ತಾರೆ, ಈ ಸಿನಿಮಾ ಬೇರೆ ಥರ ಮಾಡಬೇಕಂದ್ರು. ಅವ್ರು ಅವಾಗ ಹೇಳಿದ್ರು, ಸರ್ ಅದನ್ನು ಬೀಟ್ ಮಾಡೋ ಥರ ಈ ಸಿನಿಮಾ ಮಾಡೋಣ ಅಂದರು. ಅವ್ರ ಹತ್ರ ಇರೋ ಒಂದೇ ಒಂದು ನಂಬಿಕೆ ಏನಂದರೆ, ಆ್ಯಸ್ ಎ ಕ್ಯಾಮ್ರಾಮನ್ ನಾವುಗಳು ವರ್ಕ್ ಮಾಡುವಾಗ ನಮ್ಗೆ ತುಂಬ ಈಸಿ ಇರುತ್ತೆ ವರ್ಕ್. ಈಗ ಕಲ್ಯಾಣ್ ಸರ್ ಹೇಳ್ದಂಗೆ ಒಂದು ಲಿರಿಕ್ಸ್ ಬರೆಯೋಕ್ಕೆ ಎಷ್ಟು ಈಸಿ ಇರುತ್ತೋ ಅದೇ ಥರ ಆ್ಯಸ್ ಎ ಫೋಟೋಗ್ರಾಫರ್ಸ್ ನಮಗೆ ಒಂದು ಅರ್ಧ ಕೆಲಸ ಈಸಿ ಇರುತ್ತೆ. ಅವ್ರು ಸೆಟ್ ಡಿಸೈನ್ ಮಾಡೋದಿರಲಿ, ಲೈಟಿಂಗ್ ಸ್ಕೀಮ್ ಪ್ಯಾಟರ್ನ್ಸ್ ನಮ್ಮ ಹತ್ರ ಒಂದು ಸಜೆಸ್ಟ್ ಮಾಡುವಾಗ ಬಂದು ಕೇಳೋದು, ಇವೆಲ್ಲ ಒಂದು ವರ್ಕ್ ಮಾಡುವಾಗ ಒಂದು ವ್ಯಕ್ತಿಗೆ ಈಸಿಯಾಗಿ ಬರಬೇಕಂದ್ರೆ ಒಂದು ಡೈರೆಕ್ಟರ್ ಆಲ್ರೆಡಿ ಆ ಕನಸು ಕಟ್ಕೊಂಡು ಅದು ಏನು ಬೇಕಂತಾರೋ ಅದನ್ನು ಕೊಡೋಕ್ಕೆ ನಾವು ರೆಡಿ ಇರ್ತೀವಿ.
ನೆಕ್ಸ್ಟ್ ಇನ್ನೊಂದು sharan ಹೇಳಿದ್ರು, ಮೂರನೇ ವಿಷಯ ಈಗ ಗೌರಿ ಸಿನಿಮಾ ಬಗ್ಗೆ ಮಾತಾಡ್ತೀನಿ. ಗೌರಿ ನಾನು ಮಾಡಿದ ತಕ್ಷಣ ಖುಷಿ ಅನಿಸ್ತು, ಅವ್ರ ಮಗನ ಸಿನಿಮಾ. ನೀವು ಕೇಳಿದ್ರಲ್ಲ ಸರ್, ಅವರು ಆ್ಯಕ್ಚುಲಿ ತುಂಬ ತರಬೇತಿ ಪಟ್ಟು ಬಂದಿರ್ತಾರೆ, ತುಂಬ ಆರ್ಟಿಸ್ಟ್ಗಳು ನಾವು ನೋಡಿದ್ವಿ. ನನ್ನ ಎಕ್ಸ್ಪೀರಿಯನ್ಸ್ ಆಲ್ಮೋಸ್ಟ್ ಒಂದು ಹಂಡ್ರೆಡ್ ಮೂವೀಸ್ ಹತ್ರ ಮಾಡ್ತಾ ಇದ್ದೆ.
ಹಂಡ್ರೆಡ್ ಮೂವೀಸ್ ಅಲ್ಲ, ಗೌರಿಯೇ ಇವರ ನೂರನೇ ಸಿನಿಮಾ. ಗೌರಿ ಸಿನಿಮಾನೇ ಕೆ ಕೆ ಅವರ, ಕೃಷ್ಣಕುಮಾರ್ ಅವರ ನೂರನೇ ಸಿನಿಮಾ.
ಸೊ ನನ್ನ ಹಂಡ್ರೆಡ್ ಮೂವಿ ಅಂದ್ಕೊಂಡು ಮಾಡುವಾಗ ನಾನು ತುಂಬ ಜನ ಆರ್ಟಿಸ್ಟ್ ಜೊತೆಲಿ ವರ್ಕ್ ಮಾಡಿದ್ದೀನಿ, ತುಂಬ ಹೊಸಬ್ರು ವರ್ಕ್ ಮಾಡಿದ್ದೀನಿ, ಎಕ್ಸ್ಪೀರಿಯನ್ಸ್ ಆರ್ಟಿಸ್ಟ್ ಜೊತೆಲಿ ವರ್ಕ್ ಮಾಡಿದ್ದೀನಿ. ನಾನು ಹೆಮ್ಮೆಯಿಂದ ಹೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ, ಏನು sharan ಹೇಳಿದ್ರು ಅದನ್ನು ನಮ್ಮ ಸಮರ್ಜಿತ್ ಪ್ರೂವ್ ಮಾಡಿದ್ದಾರೆ ಇವತ್ತು. ನಾನು ಎಕ್ಸ್ ಕ್ಯಾಮ್ರಾಮನ್ ವರ್ಕ್ ಮಾಡಿದಾಗ ಗೊತ್ತಾಗುತ್ತೆ, ತುಂಬ ಆರ್ಟಿಸ್ಟ್ ಹತ್ರ ವರ್ಕ್ ಮಾಡಿದೆ ಅಂತ ಹೇಳಿದ್ರಲ್ಲ, ಅವ್ರಿಗಿದ್ದ ಒಂದು ಡೆಡಿಕೇಶನು, ಏನೇ ಒಂದು ತರಬೇತಿ ಪಟ್ಟು ಬಂದಮೇಲೆ ಸ್ಪಾಟಲ್ಲಿ ನಿಮಗೆಲ್ಲ ಆರ್ಟಿಸ್ಟ್ಗಳು ಗೊತ್ತಾಗುತ್ತೆ. ಆ ಸ್ಪಾಟಲ್ಲಿ ಡೈರೆಕ್ಟರ್ ಚೇಂಜ್ ಮಾಡಿಬಿಡ್ತಾರೆ, ಇಲ್ಲ ನಾವೇನೋ ಒಂದು ಲೈಟಿಂಗ್ ಪ್ಯಾಟರ್ನಲ್ಲಿ ಹಿಂಗೆ ಬಾ ಅಂತೀವಿ, ಎಲ್ಲ ಇರ್ತೀವಿ, ಅದು ಮಾಡೋದು ತುಂಬ ಕಷ್ಟ. ಸೊ ಆ ಒಂದು ವಿಷಯದಲ್ಲಿ ಹೇಳ್ತೀನಿ, ನಿಜವಾಗ್ಲೂ Samarjit your hats off for that. ಯಾವುದೇ ಶಾರ್ಟ್ಸ್ ಇರಲಿ ಏನೇ ಇರಲಿ, ಅವ್ರು ಒಂದು ಶ್ರಮ ಪಟ್ಟು ಮಾಡಿರೋದು ನೋಡಿದ ತಕ್ಷಣ ತುಂಬ ಖುಷಿ ಆಗುತ್ತೆ. ನೀವೆಲ್ಲ ನೋಡ್ತೀರಾ, ಸಿನಿಮಾ ನೋಡಿದ್ರ ಮೇಲೆ ನಾನು ಹೇಳಿರೋ ಮಾತು ನಿಜ ಅಂತ ಅನಿಸುತ್ತೆ, ಅವಾಗ ಹೇಳ್ತೀನಿ. Really thanks for Indrajit sir and ಸಮರ್ಜಿತ್ಗೆ.
ನನ್ನ ಮೊನಾಲಿಸಾ ಸಿನಿಮಾ ಮೂವತ್ತೆರಡನೇ ಸಿನಿಮಾ ನಾನು ಸ್ಟಿಲ್ ಫೋಟೋಗ್ರಫಿ ಮಾಡಿತ್ತು. ಅದಾದಮೇಲೆ ನೂರೊಂದು ಸಿನಿಮಾ ಮಾಡಿದೆ. ನನಗೆ ತುಂಬ ಖುಷಿ ಕೊಟ್ಟಂಥ ಸಿನಿಮಾ ಅಂದರೆ ಮೊನಾಲಿಸಾ. ಮೊನಾಲಿಸಾ ಯಾಕೆ ಅಂತಂದರೆ ಕಲರ್ಫುಲ್ಲು ಏನು ಅಂತ ತೋರಿಸ್ಕೊಟ್ಟವರು ಇಂದ್ರಜಿತ್ ಸರ್. ನಾ ಅಷ್ಟು ಸಿನಿಮಾಗಳು ಮಾಡ್ತಾಯಿದ್ದೆ, ಸ್ಟಿಲ್ ತೆಗಿತಾ ಇದ್ದೆ, ಪ್ರತಿಯೊಂದು ಫ್ರೇಮಲ್ಲಿ ನೋಡ್ತಾ ಇದ್ನಲ್ಲ, ಅದರಲ್ಲಿ ನನಗೆ ಬೆಸ್ಟ್ ಸಿನಿಮಾ ಅನಿಸಿದ್ದು ಮೊನಾಲಿಸಾ. ಮೊನಾಲಿಸಾ ಸಿನಿಮಾ ನಿಜವಾಗ್ಲೂ ಹೇಳ್ಬೇಕಾದ್ರೆ ಅದ್ದೂರಿಯಾಗಿ ಸಿನಿಮಾ ಹೋಯಿತು. ಒಳ್ಳೆ ಟೆಕ್ನಿಷಿಯನ್, ಒಳ್ಳೆ ಹೀರೋಗಳೆಲ್ಲ ಮಾಡಿದರು. ಅದಾದಮೇಲೆ ನನಗೆ ಒಂದು ದಿವಸ ಫೋನ್ ಮಾಡಿದ್ರು, ಸುರೇಶ್ ಬರೀ ಇಲ್ಲಿ ಅಂತಂದರು. ಏನಂತ ಕೇಳಿದ್ರೆ, ಅದು ಸತ ದಿವಸ ಓಡಿ ಅವತ್ತು ಸ್ಟೇಡಿಯಮಲ್ಲಿ ಒಂದು ಫಂಕ್ಷನ್ ಇಟ್ಟರು, ಹಂಡ್ರೆಡ್ ಡೇಸ್ ಫಂಕ್ಷನ್ನು. ಶೀಲ್ಡು ನನಗೆ ನನ್ನ ಮನೇಲಿ ಇರೋದು ಈಗ ಫ ಒಂದೇ ಒಂದು ಶೀಲ್ಡ್, ಅದು ಮೊನಾಲಿಸಾ ಶೀಲ್ಡ್ ಒಂದೇ. ಅದು ಹೇಳಬೇಕು ಅಂದರೆ ಈ ಕಡೆ ದರ್ಶನ್, ಈ ಕಡೆ ಸುದೀಪು, ಮಧ್ಯ ವಿಷ್ಣು ಸಾರು, ಅದ್ರ ಪಕ್ಕ ಇಂದ್ರಜಿತ್ ಸರ್ ಕೊಟ್ಟಿರೋ ಶೀಲ್ಡು ನನ್ನ ಮನೆಯಲ್ಲಿ ಇನ್ನೂ ಹಾಗೆ ಇಟ್ಕೊಂಡಿದ್ರಿ, ನನಗೆ ಸಂತೋಷ ಆಯ್ತದೆ. ಅದಾದಮೇಲೆ ನಾನು ಹುಡುಗ ಹುಡುಗಿ ಅಂತ ನನಗೆ ಸಿನಿಮಾ ಕೊಟ್ಟರು ಫೋಟೋಗ್ರಫಿ. ಅದರಲ್ಲಿ ಸಮರಜಿತ್ ಒಂದು ಸಣ್ಣ ಕ್ಯಾರೆಕ್ಟ್ರ್ ಮಾಡಿದ್ರು. ನಿಜ ಹೇಳ್ಬೇಕಾದ್ರೆ ಒಂದು ಸಲ ಕರೆದು ತೋರಿಸ್ತೇವೆ, ವಿಪೇಟ್ ಮಾಡಿ ತೋರಿಸ್ತೆ ಅವರಿಗೆ, ಸರ್ ಬನ್ನಿ ಸರ್ ಇಲ್ಲಿ ನೋಡಿ ಅಂತಂದೆ. ನೋಡಿದಾಗ ಒಂದು ಟೆಲಿ ಶಾಟ್ ಇಟ್ಟಿದ್ದೆ. ಆವಾಗ ಹೇಳಿದೆ, ಸರ್ ಮುನ್ ಮುಂದಿನ ಫ್ಯೂಚರ್ ಹೀರೋ ಹೀರೋ ಅಂತ ಹೇಳಿದೆ. ನನಗೆ ಅದೊಂದು ತುಂಬ ಸಂತೋಷ ಆಯಿತು ಇವತ್ತು. ಹಾಗೆ ಸಾನಿಯಾ ಅವ್ರದ್ದು ಒಂದು ಚಿಲ್ಡ್ರನ್ ಮೂವಿ ಮಾಡಿದ್ದೆ ಬೆಳಕಿನೆಡೆಗೆ ಅಂತ. ಈ ಸಣ್ಣ ಸಣ್ಣ ಹೀರೋಗಳು ನೋಡಿ ನನಗೆ ಭಾಳ ಸಂತೋಷ ಆಯಿತು. ಇವತ್ತು ದೊಡ್ಡ ಹೀರೋ ನಿಂತಿದ್ದಾರೆ, ತುಂಬ ಸಂತೋಷ, ಒಳ್ಳೇದಾಗಲಿ ಅವರಿಗೆ.